ಕುಮಾರಸ್ವಾಮಿನೇ ಬಿಟ್ಟಿರ್ಬೇಕು ಅಂತ ಹೇಳಿ. ಕುಮಾರ ಕುಮಾರಸ್ವಾಮಿಗೆ ಅವ್ರ ಮಗ ಮುಂದಕ್ಕೆ ಬರ್ಬೇಕು ಅಂತ ಆಸೆ ಇದೆ, ಇವ್ನ್ ಮುಂದಕ್ಕೆ ಬಂದ್ಬಿಟ್ಟಲ್ಲ ಅಂತ ಅದಕ್ಕೋಸ್ಕರ ಮಾಡಿದಾನೆ ಅಂತ ಹೇಳಿ. ದೇವೇಗೌಡ ದೇವೇಗೌಡ ಮಕ್ಕಳು
ಹಾ
ಓ ಏನ್ ಕಡಿಮೆ ಅಂತ ಇಟ್ಕೋಡ, ಇನ್ನೂ ಆತ್ಮಹತ್ಯೆ ಮಾಡ್ಕೊಂಡಿಲ್ವಲ್ಲ ದೇವೇಗೌಡ. ಕೇಳೋಣ ಕೇಳೋಣ, ಇಲ್ಲಿ ಒಂದ್ ನಿಮಿಷ ಕೇಳಿ. ಇನ್ನೇನೇನು ಇನ್ನೇನೇನು ವಿಡಿಯೋಗಳಿದೆ ನನಗೆ ಡಿ ಕೆ ಮಾತಾಡಿದ್ರು ಬೆಳಿಗ್ಗೆ.
ಹಾ ಹಾ ಹಾ
ನೀವ್ ಏನೇನಿದೆ ನಮಗ್ ಕೊಡಿ, ನೀವೇನ್ ತಲೆನೇ ಕೆಡಿಸ್ಕೋಬೇಡಿ. ಅವ್ರನ್ನ ಬಲಿ ಹಾಕಕ್ಕೆ ಗೌರ್ಮೆಂಟ್ ತೀರ್ಮಾನ ಮಾಡ್ಬಿಟ್ಟಿದೆ,
ಹಾ ಹಾ ಹಾ
ಅರ್ಥವಾಯ್ತಾ?
ಸರಿ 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 ಅಣ್ಣ.
ಏನ್ ಈಗ ನಿನ್ ನಿನ್ ನೀನೇನ್ ಪೆನ್ ಡ್ರೈವ್ ಅನ್ನ ನಾಗ್ ಮಾಡಿ ಹಾಸನದಲ್ಲಿ ಹಂಚಿಲ್ಲ, ಹಂಚ್ ಹಂಚಿದ್ರೆ ತಪ್ಪೇನಿದೆ ಹೇಳಿ? ಹೊಡಿದ್ರು ನಾವು
ಅಲ್ಲ, ರಾಂಗ್ ರೈಟ್ ಅನ್ನಕ್ಕಿಂತಲೂ ಅಣ್ಣ
ಏನು ಏನು ಅದೇನ್ ಏ ನೀವು ಲಾಯರ್ ಅಲ್ವಾ, ಅದೇನ್ ಅದೇನಂತ ಏನು ಆಗಲ್ಲ.
ಅಣ್ಣ ಇದು ಪನಿಷ್ಮೆಂಟ್ ಕಾನೂನು ಪ್ರಕಾರ ಪನಿಷ್ಮೆಂಟ್ ಅಲ್ಲ ಅಣ್ಣ, ಹೆಣ್ಮಕ್ಳು ಮಾನ ಮರ್ಯಾದೆ ಅಣ್ಣ, ಅವ್ರ ಶೀಲದ ಬಗ್ಗೆ ನಾವ್ ಯೋಚನೆ ಮಾಡ್ಬೇಕಲ್ಲ.
ಈಗ ಅದ್ರ ಬಗ್ಗೆ ಅದ್ರ ಬಗ್ಗೆ ನೀವ್ ಯಾಕೆ ಯೋಚನೆ ಮಾಡ್ತೀರಿ? ಅಮಿತ್ ಶಾ ಅಮಿತ್ ಶಾ ಚೆನ್ನಾಗಿ ಹೇಳೋಣಲ್ಲ,
ಹ್ಮ್ ಹಾ ಹಾ ಹಾ
ಹೆಣ್ಣು ಮಕ್ಕಳಿಗೆ ಸುರಕ್ಷಿತ ತಾಣವಲ್ಲ ಕರ್ನಾಟಕ.
ದೇವರಾಜ್.
ಅಣ್ಣ ನಮಸ್ಕಾರ ಅಣ್ಣ, ಚೆನ್ನಾಗಿರಣ್ಣ?
ಹಾ,
ಅಣ್ಣ ನೆನ್ ನೆನ್ ನೆನಪಾಯ್ತಣ್ಣ ನಂದು.
ಹೇಳಿ.
ಅಣ್ಣ ಹೇಳಿ ಅಣ್ಣ.
ಹ್ಮ್ ಏನೇನಾಯ್ತು? ಏನು ಏನಿದೆ ಪರಿಸ್ಥಿತಿ?
ಅಣ್ಣ ಇವಾಗಿನ ಪರಿಸ್ಥಿತಿಯಲ್ಲಿ ಸ್ವಲ್ಪ ಅವ್ರು ಏನ್ ಮಾಡಿದಾರೆ ಅಣ್ಣ, ಹೈಕೋರ್ಟ್ ಅಲ್ಲಿ ನಾಳೆ ಸ್ಟೇ ಆಗೋ ಚಾನ್ಸಸ್ ತುಂಬಾ ಇದೆ ಅಣ್ಣ. ಯಾಕಂದ್ರೆ ಕಂಪ್ಲೇಂಟ್ ಸರಿಯಾಗಿ ಕಂಪ್ಲೇಂಟ್ ಕೊಟ್ಟಿಲ್ಲ ಅಣ್ಣ ಅಲ್ಲಿ.
ಹ್ಮ್ ಹ್ಮ್
ಅವ್ರ ಕಂಪ್ಲೇಂಟ್ ಯಾವ ತರ ಕೊಡ್ಬೇಕಾದ್ರೆ ಆ ತರ ಕೊಟ್ಟಿಲ್ಲ ಅವರು. ಸೊ ಹಾಗಾಗಿ ಆ ಗ್ರೌಂಡ್ ಅಲ್ಲಿ ಆಮೇಲೆ ಎರಡನೇದಾಗಿ ಅಣ್ಣ, ಆ ಸೆಕ್ಷನ್ ಅಣ್ಣ ಎಬೋ ಸಿಕ್ಸ್ ಮಂತ್ಸ್ ಡಿಲೇ ಆಯ್ತು ಅಂತಂದ್ರೆ ರೀಸನ್ ಕೊಡ್ಬೇಕಲ್ಲ, ಅದು ಅದು ಬಹಳ ವ್ಯಾಲ್ಯೂ ವ್ಯಾಲ್ಯೂಬಲ್ ರೀಸನ್ ಕೊಡ್ಬೇಕಲ್ಲಿ.
ಹ್ಮ್ ಹ್ಮ್ ಹ್ಮ್
ಇವರು ಈಕೆನ ಹೇಳಿದ್ರೆ ಒಂದು ನೈನ್ ಇಯರ್ಸ್ ವ್ಯತ್ಯಾಸ ಹೇಳಿದಾಳೆ ಡೇಟ್. ಬಟ್ ಇದೊಂದು ಅವ್ರಿಗೆ ಗ್ರೌಂಡ್ ಬಚಾವಾಗಕ್ಕೆ ಒಂದು ಅವಕಾಶ ಅಣ್ಣ.
ಹ್ಮ್
ಆಮೇಲೆ ಇನ್ನೊಂದು ಎಸ್ ಐ ಟಿ ಅವರಣ್ಣ, ಅವ್ರು ಏನು ಡೈರೆಕ್ಟ್ ಆಗಿ ಅವ್ರನ್ನ ಕರ್ಕೊಂಡೋಗಿ ಕೋರ್ಟಲ್ಲಿ ಸಾಹೇಬ್ರ ಮುಂದೆ ಪ್ರೊಡ್ಯೂಸ್ ಮಾಡಿ ಅಲ್ಲಿ ಅಲ್ಲಿ ಏನಾರ ರೇಪ್ ಅನ್ನ ಕಂಟೆಂಟ್ಸ್ ಏನಾರ ಕೊಡ್ತು ಅಂದ್ರಣ್ಣ, ಇದು ಸೀರಿಯಸ್ ಅಫೆನ್ಸ್ ಆಗ್ತದಣ್ಣ ಅದು. ಸೊ ಆತರ ಅವರು
ಆಯ್ತು, ಕರೆಕ್ಟ್, ನೀ ಹೇಳೋದು ಕರೆಕ್ಟ್ ಬಿಡು. ಓಕೆ. ಹಾ.
ಅದನ್ನ ಮಾಡ್ಬೇಕಣ್ಣ.
ಹ್ಮ್ ಹ್ಮ್
ಅದನ್ನ ಅದನ್ನ ಮಾಡಿಲ್ಲ. ಈಗ ಅಲ್ಲಿ ಸಾಹೇಬ್ರ ಮುಂದೆ ಮೊರೆ ಹೇಳಿಕೆ ಅಂತ ಕೊಡ್ಬೇಕಣ್ಣ, ಅವ್ರ ಮುಂದೆ ಕೊಡ್ಬೇಕು. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಲ್ಲಿ ಅಲ್ಲಿ ಸಾಹೇಬ್ರ ಮುಂದೆ ಕೊಡ್ಬೇಕಣ್ಣ.
ಹ್ಮ್
ಅದು ಕಾನ್ಫಿಡೆನ್ಷಿಯಲ್ ಆಗಿ ಅವ್ರು ಮಾಡಿಸ್ತಾರೆ ಅಣ್ಣ ಅದರಲ್ಲಿ. ಬಟ್ ಬಿಗಿ ಇಲ್ಲ ಅಣ್ಣ ಅವರು, ಅವ್ರ ಅವರಲ್ಲಿ ಒಂದು ಸ್ಟ್ರೈಟ್ನೆಸ್ ಇಲ್ಲ.
ಹ್ಮ್ ಹ್ಮ್ ಸರಿಯಪ್ಪ, ನಮ್ಮ ಹತ್ರ ಇರೋರು ಸದ್ಯ ಅವರಾರ ಕರ್ಕೊ ಬಂದು ಧೈರ್ಯವಾಗಿ ಹೇಳ್ಸಿದೀವಲ್ಲ, ಹೇಳ್ಸೋರಲ್ಲ. ಹಾ ಹಾ
ಹೌದೌದು ಹೌದೌದು ಹೌದಣ್ಣ. ಸ್ವಲ್ಪ ಅವ್ರು ಒಂಚೂರು ಬಿಗಿಯಾಗಿದ್ರಣ್ಣ.
ಆಯ್ತು, ನಾವು ಅಟೆಂಡ್ ಮಾಡ್ತೀವಿ.
ಸರಿ ಅಣ್ಣ.
ಅದೇನಾದ್ರು ಬೇರೆ ಎವಿಡೆನ್ಸಸ್ ಮತ್ತೊಂದು?
ಇಲ್ಲ.
ಓಕೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಪ್ರಜ್ವಲ್ ರೇವಣ್ಣ ನೀಚ, ಆತನ ಕೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಿದೆ, ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ.
ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ಎರಡು ರೀತಿಯಾದಂಥ ಚರ್ಚೆ. ಮೊದಲ ಚರ್ಚೆ ಏನಪ್ಪಾ ಅಂದ್ರೆ, ಪ್ರಜ್ವಲ್ ರೇವಣ್ಣ ಎನ್ನುವಂಥ ನೀಚ ತನ್ನ ಕಾಮತೃಷಿಯನ್ನ ತೀರಿಸಿಕೊಳ್ಳೋದಿಕ್ಕೆ ನೂರಾರು ಮಹಿಳೆಯರನ್ನ ಬಳಸಿಕೊಂಡ, ಅಷ್ಟು ಮಾತ್ರ ಅಲ್ಲ, ಆ ಕೃತ್ಯವನ್ನ ತನ್ನ ಕೈಯಾರೆ ವಿಡಿಯೋ ಮಾಡಿಕೊಂಡು ವಿಕೃತಿಯನ್ನ ಮೆರೆದು ಕೊನೆಗೆ ವಿದೇಶಕ್ಕೆ ಓಡಿ ಹೋಗಿ ಅಲ್ಲೆಲ್ಲೋ ಹೇಡಿಯಂತೆ ಅಡಗಿ ಕೂತಿದ್ದಾನೆ. ನೀಚನ ಕೃತ್ಯಕ್ಕೆ ಇವತ್ತು ಮಹಿಳೆಯರು ಸಂಕಟವನ್ನ ಅನುಭವಿಸುತ್ತಿದ್ದಾರೆ ಎನ್ನುವಂಥ ವಿಚಾರ. ಮತ್ತೊಂದು ಚರ್ಚೆ ಏನಪ್ಪಾ ಅಂದ್ರೆ, ಆ ಪೆನ್ಡ್ರೈವ್ ಅನ್ನ ಹಂಚಿಕೆ ಮಾಡಿದ್ಯಾರು? ಪೆನ್ಡ್ರೈವ್ ಅನ್ನ ಹಂಚಿಕೆ ಮಾಡಿದ್ದರಿಂದ ಆ ಮಹಿಳೆಯರ ಮುಖವನ್ನ ಎಲ್ಲರೂ ಕೂಡ ನೋಡ್ಬಿಟ್ರು. ಈ ಕಾರಣಕ್ಕಾಗಿ ಆ ಮಹಿಳೆಯರು ಇವತ್ತು ಸಂಕಟವನ್ನ ಎದುರಿಸುವ ಪರಿಸ್ಥಿತಿಯಾಗಿದೆ, ತಲೆ ಎತ್ಕೊಂಡು ಓಡಾಡೋದಕ್ಕೆ ಸಾಧ್ಯ ಆಗದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಎನ್ನುವಂತ ಚರ್ಚೆ. ಇನ್ನು ಪೆನ್ಡ್ರೈವ್ ಹಂಚಿಕೆಯ ಆರೋಪ ಕೇಳಿ ಬಂದಿದ್ದು ಡಿ ಕೆ ಶಿವಕುಮಾರ್ ವಿರುದ್ಧ. ಅವರ ಕಡೆಗೆ ಬೆರಳು ಮಾಡಿ ತೋರಿಸಲಾಗ್ತಾ ಇತ್ತು. ಕಾರಣ ಅದಕ್ಕೆ ಪೂರಕವಾಗಿ ಒಂದಷ್ಟು ಆಡಿಯೋ ಕೂಡ ವೈರಲ್ ಆಗಿದ್ವು. ಅದರ ಬೆನ್ನಲ್ಲೇ ಇದೀಗ ಮತ್ತೊಂದಷ್ಟು ಆಡಿಯೋ ವೈರಲ್ ಆಗಿದ್ದಾವೆ. ದೇವರಾಜೇಗೌಡರ ಜೊತೆಗೆ ಎಲ್ ಆರ್ ಶಿವರಾಮೇಗೌಡರು ಹಾಗೆ ಡಿ ಕೆ ಶಿವಕುಮಾರ್ ಮಾತನಾಡಲಿದ್ದಾರೆ ಎನ್ನುವ ಮಾತನಾಡಿದ್ದಾರೆ ಎನ್ನುವಂತ ಆಡಿಯೋ ಅದು. ದೇವರಾಜೇಗೌಡರನ್ನ ಈಗಾಗಲೇ ಬಂಧಿಸಲಾಗಿದೆ, ಎಸ್ ಐ ಟಿ ಅಧಿಕಾರಿಗಳ ಕಸ್ಟಡಿಯಲ್ಲಿದ್ದಾರೆ. ಅವರ ಅನುಪಸ್ಥಿತಿಯಲ್ಲೇ ಈ ಆಡಿಯೋ ವೈರಲ್ ಆಗ್ತಾ ಇದೆ. ಈಗ ವೈರಲ್ ಆಗಿರುವಂತಹ ಆಡಿಯೋ ಕೂಡ ರಾಜಕೀಯ ರೂಪವನ್ನ ಪಡೆದುಕೊಂಡಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಹಾ ತಿರುವನ್ನ ನೀಡುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅದೇನು ಅಂದ್ರೆ, ಮೊದಲ ಆಡಿಯೋ ಎಲ್ ಆರ್ ಶಿವರಾಮೇಗೌಡರು ಹಾಗೆ ದೇವರಾಜೇಗೌಡರು ಮಾತನಾಡಿದ ಮಾತನಾಡಿದ್ದಾರೆ ಎನ್ನಲಾದಂಥ ಆಡಿಯೋ ಅದು. ಅಲ್ಲಿ ಪ್ರಮುಖವಾಗಿ ಪ್ರಸ್ತಾಪ ಆಗಿರುವಂತಹ ವಿಚಾರ ಅಂದ್ರೆ, ಈ ಪೆನ್ಡ್ರೈವ್ ಹಂಚಿಕೆ ವಿಚಾರವನ್ನ ಕುಮಾರಸ್ವಾಮಿ ತಲೆ ಕಟ್ಟಬೇಕು ಅಂತ. ಕುಮಾರಸ್ವಾಮಿಯವರು ತಮ್ಮ ಮಗನ ರಾಜಕೀಯ ಬೆಳವಣಿಗೆಯ ಕಾರಣಕ್ಕಾಗಿ ರೇವಣ್ಣ ಕುಟುಂಬದ ವಿರುದ್ಧ ಪಿತೂರಿ ಮಾಡಿದ್ರು ಎನ್ನುವ ರೀತಿಯಲ್ಲಿ ಬಿಂಬಿಸುವಂತ ಪ್ರಯತ್ನ ನಡೆದಿತ್ತು ಅಥವಾ ಅಂತದೊಂದು ಷಡ್ಯಂತ್ರ ನಡೆದಿತ್ತು ಎನ್ನುವ ರೀತಿಯಲ್ಲಿ ಆಡಿಯೋದಲ್ಲಿ ಕಾಣಿಸ್ತಾ ಇದೆ. ಮತ್ತೊಂದು ಸಂಗತಿ ಅಂದ್ರೆ, ಆ ಇಡೀ ಕುಟುಂಬವನ್ನೇ ಟಾರ್ಗೆಟ್ ಮಾಡಲಾಗಿದೆ. ಹಾಗೆ ಆ ಕುಟುಂಬವನ್ನ ಬಲಿ ತೆಗೆದುಕೊಳ್ಳೋಕೆ ಸರ್ಕಾರವೇ ಒಂದಷ್ಟು ಸಿದ್ಧತೆ ನಡೆಸಿದೆ ಎನ್ನುವ ರೀತಿಯಲ್ಲಿ ಎಲ್ ಆರ್ ಶಿವರಾಮೇಗೌಡರು ಆ ಆಡಿಯೋದಲ್ಲಿ ಪ್ರಸ್ತಾಪವನ್ನ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಇದೀಗ ತೀವ್ರ ಆಕ್ರೋಶಕ್ಕೆ ಕಾರಣವಾಗ್ತಿರುವ ಸಂಗತಿ ಅಂದ್ರೆ, ಅದರಲ್ಲಿ ಎಲ್ ಆರ್ ಶಿವರಾಮೇಗೌಡರು ಇನ್ನೊಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ದೇವೇಗೌಡರು ಎಷ್ಟೆಲ್ಲ ಆದ್ರೂ ಕೂಡ ಆತ್ಮಹತ್ಯೆಯನ್ನ ಮಾಡ್ಕೊಂಡಿಲ್ವಲ್ಲ ಅಂತ. ಈ ಹಿರಿಯ ಮುತ್ಸದ್ದಿ ರಾಜಕಾರಣಿಯ ಸಾವನ್ನ ಬಯಸ್ಬಿಟ್ರ ಎಲ್ ಆರ್ ಶಿವರಾಮೇಗೌಡರು ಎನ್ನುವ ರೀತಿಯಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಈ ಕಾರಣಕ್ಕಾಗಿ ಈ ಆಡಿಯೋ ಈ ಪ್ರಕರಣಕ್ಕೆ ಮಹಾ ತಿರುವನ್ನ ಕೊಡುವ ರೀತಿಯಲ್ಲಿ ಕಾಣಿಸ್ತಾ ಇದೆ, ಪೆನ್ ಡ್ರೈವ್ ಹಂಚಿಕೆಗೆ ಸಂಬಂಧಪಟ್ಟ ಹಾಗೆ. ಮತ್ತೊಂದು ಆಡಿಯೋ ಡಿ ಕೆ ಶಿವಕುಮಾರ್ ಜೊತೆಗೆ ದೇವರಾಜೇಗೌಡರು ಮಾತನಾಡ ಮಾತನಾಡಿದ್ದಾರೆ ಎನ್ನಲಾಗಿರುವಂತಹ ಆಡಿಯೋ ಅದು. ಅದರಲ್ಲಿ ಈ ಹಿಂದೆ ಡಿ ಕೆ ಶಿವಕುಮಾರ್ ಜೊತೆಗೆ ಮಾತನಾಡಿರುವಂತ ಒಂದು ಸಣ್ಣ ತುಣುಕನ್ನ ರಿಲೀಸ್ ಮಾಡಿದ್ರು ಅಷ್ಟೇ. ಇದೀಗ ಒಂದು ಹಂತಕ್ಕೆ ಒಂದು ನಿಮಿಷದ ಆಡಿಯೋ ರಿಲೀಸ್ ಆಗಿದೆ. ಇದರಲ್ಲಿ ಡಿ ಕೆ ಶಿವಕುಮಾರ್ ಕೂಡ ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ. ಜೊತೆಗೆ ಸಂತ್ರಸ್ತೆಯರು ನಮ್ಮ ಜೊತೆಗೆ ಇದ್ದಾರೆ ಎನ್ನುವ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಮಾತನಾಡಿದ್ದಾರೆ. ಈ ಎರಡು ಆಡಿಯೋ ಕೂಡ ಇದೀಗ ವೈರಲ್ ಆಗ್ತಾ ಇದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಒಂದಷ್ಟು ತಿರುವನ್ನ ಕೊಡುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ನೋಡೋಣ ಎಲ್ಲಿವರೆಗೆ ಹೋಗಿ ತಲುಪುತ್ತೆ ಅಂತ ಹೇಳಿ. ಬಟ್ ನನ್ನ ಕನ್ಸರ್ನ್ ಏನಪ್ಪಾ ಇಲ್ಲಿ ಅಂದ್ರೆ, ಪೆನ್ ಡ್ರೈವ್ ಹಂಚಿದ್ದು ತಪ್ಪೆ, ಯಾವುದೇ ಕಾರಣಕ್ಕೂ ಸಮರ್ಥನೆ ಮಾಡಿಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಪೆನ್ ಡ್ರೈವ್ ಹಂಚಿಕೆಯ ವಿಚಾರ ಮತ್ತೆ ಮತ್ತೆ ಮುನ್ನೆಲೆಗೆ ಬಂದು ನೀಚ ಪ್ರಜ್ವಲ್ ರೇವಣ್ಣ ವಿಚಾರ ಹಿನ್ನೆಲೆಗೆ ಹೋಗಬಾರದು ಅಂತ. ಯಾಕಂದ್ರೆ ಆ ಪ್ರಜ್ವಲ್ ರೇವಣ್ಣ ಎನ್ನುವಂತ ನೀಚ ಆ ಕೃತ್ಯವನ್ನ ಎಸಗಿಲ್ಲ ಅಂತಾಗಿದ್ರೆ ಇವತ್ತು ಇಷ್ಟೆಲ್ಲ ಚರ್ಚೆ ನಡೀತಾನೆ ಇರಲಿಲ್ಲ. ಇದೀಗ ಪ್ರಜ್ವಲ್ ರೇವಣ್ಣನ ವಿಚಾರಕ್ಕೆ ಬರೋಣ. ಆತನಿಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಆಗ್ತಿದೆ ಅಂತ. ಆತ ಈಗಾಗಲೇ ವಿದೇಶದಲ್ಲಿ ಅಡಗಿ ಕುಳಿತುಕೊಂಡಿದ್ದಾನೆ. ಸಿಗುವಂತ ಮಾಹಿತಿಯ ಪ್ರಕಾರ ಜರ್ಮನಿಯಿಂದ ಲಂಡನ್ಗೆ ಟ್ರೈನ್ ಮೂಲಕ ಎಸ್ಕೇಪ್ ಆಗಿದ್ದಾನಂತೆ. ಕಾರಣ, ಲಂಡನ್ ಅಂಥವರಿಗೆಲ್ರಿಗೂ ಕೂಡ ನೆಲೆಯನ್ನ ಕೊಡುವಂತ ಸ್ವರ್ಗವಿದ್ದ ಹಾಗೆ. ಈ ಹಿಂದೆ ನೀರವ್ ಮೋದಿ, ವಿಜಯ್ ಮಲ್ಯ ಹೀಗೆ ಬೇಕಾದಷ್ಟು ಜನ ಅಲ್ಲಿ ಹೋಗಿ ಅಡಗಿ ಕೂತ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಈತನು ಕೂಡ ಓಡಿ ಹೋಗಿದ್ದಾನೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಚರ್ಚೆ ನಡೀತಾ ಇದೆ. ಅದರ ನಡುವೆ ಒಂದಷ್ಟು ಕಾನೂನು ಬೆಳವಣಿಗೆ ಆಗ್ತಾ ಇದೆ. ಪ್ರಮುಖವಾಗಿ ಆತನನ್ನ ಸೆರೆ ಹಿಡಿಯೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಪ್ಲಾನ್ ರೂಪಿಸ್ತಾ ಇದ್ದಾರೆ. ಅದರ ಮೊದಲ ಹಂತ ಎನ್ನುವಂತೆ ಇದೀಗ ಬಂಧನ ವಾರೆಂಟ್ ಹೊರಡಿಸಲಾಗಿದೆ ಅಥವಾ ಅರೆಸ್ಟ್ ವಾರೆಂಟ್ ಹೊರಡಿಸಲಾಗಿದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ನ್ಯಾಯಾಲಯ ಅರೆಸ್ಟ್ ವಾರೆಂಟ್ ಹೊರಡಿಸಿದೆ. ಹಾಗೆ ಆತನ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದತಿಗೂ ಕೂಡ ಕೋರ್ಟ್ ಇದೀಗ ಅನುಮತಿಯನ್ನ ನೀಡಿದೆ. ಇದರಿಂದ ಏನು ಪ್ರಯೋಜನ ಆಗುತ್ತೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಈತನ ವಿರುದ್ಧ ಮೊದಲು ರೆಡ್ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸಬೇಕಾಗತ್ತೆ. ಅದಕ್ಕೆ ಸಿಬಿಐ ಅಧಿಕಾರಿಗಳು ಕೂಡ ಸಾಥನ್ನ ಕೊಡಬೇಕಾಗತ್ತೆ. ರೆಡ್ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸಿದ್ರು ಅಂತಾದ್ರೆ ಈ ಬಂಧನ ವಾರೆಂಟ್ ಅನ್ನ ಇಟ್ಕೊಂಡು ಆತನ ಪಾಸ್ಪೋರ್ಟ್ ಏನಿದೆ ಅದನ್ನ ರದ್ದುಗೊಳಿಸಬಹುದು. ಪಾಸ್ಪೋರ್ಟ್ ರದ್ದುಗೊಳಿಸ್ತು ಅಂತ ಆದ್ರೆ ರೆಡ್ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸಿರುವ ಕಾರಣಕ್ಕಾಗಿ, ಬಂಧನ ವಾರೆಂಟ್ ಕೂಡ ಇರುವಂತ ಕಾರಣಕ್ಕಾಗಿ ಯಾವ ರಾಷ್ಟ್ರದಲ್ಲಿ ಆತ ಇದ್ದಾನೋ ಆ ದೇಶ ಆ ಪ್ರಜ್ವಲ್ ರೇವಣ್ಣನನ್ನ ಅಥವಾ ಆ ಆರೋಪಿಯನ್ನ ಭಾರತಕ್ಕೆ ಹಸ್ತಾಂತರ ಮಾಡಬೇಕಾಗತ್ತೆ. ಆ ಮೂಲಕ ಆತನನ್ನ ಸೆರೆ ಹಿಡಿಯೋದಕ್ಕೆ ಇದೀಗ ಎಸ್ ಐ ಟಿ ಅಧಿಕಾರಿಗಳು ಪ್ಲಾನ್ ಮಾಡ್ತಿದ್ದಾರೆ. ಇಷ್ಟೆಲ್ಲ ಆಗೋಕ್ಕೂ ಮುನ್ನವೇ ಆತನೇ ಏನಾದ್ರೂ ಬಂದು ಎಸ್ ಐ ಟಿ ಅಧಿಕಾರಿಗಳಿಗೆ ಶರಣಾದ್ರೆ ಒಂದು ಹಂತಕ್ಕೆ ಮರ್ಯಾದೆನ ಉಳಿಸ್ಕೊಂಡ ಹಾಗಾಗತ್ತೆ. ಎಸ್ ಐ ಟಿ ಅಧಿಕಾರಿಗಳು ಇಷ್ಟೆಲ್ಲ ಹರಸಾಹಸ ಪಟ್ಟು ಆತನನ್ನ ಎಳ್ಕೊಂಡು ಬಂದ್ಬಿಟ್ರೆ ಇರೋ ಬರೋ ಸಣ್ಣ ಸ್ವಲ್ಪ ಮರ್ಯಾದೆಯು ಕೂಡ ನೀರು ಪಾಲಾಗಿ ಬಿಡುತ್ತೆ. ಈಗಾಗಲೇ ಆತ ಮರ್ಯಾದೆ ಕಳ್ಕೊಂಡಿದ್ದಾನೆ ಬಿಡಿ, ಆದ್ರೆ ಈ ಸ್ವಲ್ಪ ಒಂದು ಮರ್ಯಾದೆ ಅಂತ ಇರುತ್ತಲ್ಲ, ಅದು ಕೂಡ ನೀರು ಪಾಲಾದ ಹಾಗಾಗತ್ತೆ. ಹೀಗಾಗಿ ಆ ಪ್ರಜ್ವಲ್ ರೇವಣ್ಣ ಎನ್ನುವಂಥ ನೀಚ ಏನ್ ಮಾಡ್ತಾನೋ ಗೊತ್ತಿಲ್ಲ. ಸದ್ಯಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಇಷ್ಟೆಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಇನ್ನೊಂದು ಹೆಜ್ಜೆ ಮುಂದೆ ಇಡಬೇಕು ಅಂತ ಆದ್ರೆ ಆತನ ವಿರುದ್ಧ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಬೇಕಾಗತ್ತೆ. ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ ನಂತರ ಮಾತ್ರ ರೆಡ್ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸೋಕೆ ಸಾಧ್ಯ. ರೆಡ್ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸಿದ್ರೆ ಮುಂದಿನ ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೆಯೋಕೆ ಸಾಧ್ಯ. ಅಷ್ಟರ ಒಳಗಾಗಿ ಆತನೇ ಬರ್ತಾನೆ ಏನು ಎತ್ತಾನ ಕಾದು ನೋಡಬೇಕಾಗಿದೆ. ಯಾಕಂದ್ರೆ ದೇವೇಗೌಡರು ಈಗಾಗಲೇ ಸೂಚನೆ ಕೊಟ್ಟಿದ್ದಾರಂತೆ, ನೀನು ಭಾರತಕ್ಕೆ ವಾಪಸ್ ಬರಬೇಕು ಅಂತ. ದೇವೇಗೌಡರ ಮಾತನ್ನ ಆತ ಕೇಳ್ತಾನ, ಕಾದು ನೋಡಬೇಕು. ಈಗಾಗಲೇ ದೇವೇಗೌಡರ ಮರ್ಯಾದೆಯನ್ನು ಕೂಡ ಆತ ಕಳೆದು ಬಿಟ್ಟಿದ್ದಾನೆ. ಇದರ ನಡುವೆ ಪ್ರಜ್ವಲ್ ರೇವಣ್ಣ ಯಾವ ತೀರ್ಮಾನ ತೆಗೆದುಕೊಳ್ತಾನೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಆದ್ರೆ ಆತನಿಂದ ಆಗಿರುವಂತ ಕೃತ್ಯ ಇದೆಯಲ್ಲ, ಸಾಮಾನ್ಯ ಅಲ್ವೇ ಅಲ್ಲ. ಈಗ ಒಂದೊಂದೇ ವಿಚಾರ ಹೊರಗಡೆ ಬರ್ತಾ ಇದೆ. ಒಬ್ಬೊಬ್ಬರಾಗಿ ಧೈರ್ಯವಾಗಿ ಹೊಳೆನರಸೀಪುರ ಭಾಗದವರು, ಹಾಸನ ಭಾಗದವರು ಮಾತಾಡ್ತಿದ್ದಾರೆ. ಅವರೆಲ್ಲರೂ ಕೂಡ ಬಹಿರಂಗವಾಗಿ ಇದೀಗ ಹೇಳ್ಕೊಳ್ತಿದ್ದಾರೆ ಏನೆಲ್ಲ ಅಹಂಕಾರವನ್ನ ಮೆರೆದಿದ್ರು ಈ ಕುಟುಂಬದವರು, ಎಷ್ಟು ಹಿಂಸೆ ಕೊಡ್ತಾ ಇದ್ರು, ಜೊತೆಗೆ ಪ್ರಜ್ವಲ್ ರೇವಣ್ಣ ಜನರನ್ನ ಯಾವ ರೀತಿಯಾಗಿ ಟ್ರೀಟ್ ಮಾಡ್ತಾ ಇದ್ದ, ಅದು ಎಷ್ಟರ ಮಟ್ಟಿಗೆ ಅಹಂಕಾರ ದರ್ಪ ಮೆರಿತಾ ಇದ್ದ, ಜೊತೆಗೆ ಎಂತೆಂಥ ಕುಕೃತ್ಯವನ್ನ ಎಸಗಿದ್ದಾನೆ, ಅದೆಲ್ಲವನ್ನು ಕೂಡ ಹೊರಗಡೆ ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ಪ್ರಜ್ವಲ್ ರೇವಣ್ಣ ಇಷ್ಟು ದಿನ ಧರಿಸಿದಂಥ ಮುಖವಾಡ ಹಂತ ಹಂತವಾಗಿ ಕಳಚಿ ಬೀಳ್ತಿದೆ. ನಿಮ್ಗೇನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.